ಕೂತ ನೋಡಿ ಅವರು. ಆ ಹೆಂಗಸರೆಲ್ಲ ಬಿಸಿಲು ನಿಂತವ್ರೆ, ಆ ಅವರೆಲ್ಲ ಸೇಬ್ ಆಯ್ತವ್ರು ನೋಡಿ. ಈ ಸೇಬು ಆಮೇಲೆ ಚೆನ್ನಾಗವ ಈ ಸೇಬು ಕೆಂಪು ಸೇಬ್ಕಿನ್ನ ಯಾರು ಮಾಡ್ಸಿದ್ನ? ಹಲೋ, ಹಾ ಹಾ ನಾಗಣ್ಣಂದು. Okay, good. ಬೋಲೋ ಭಾರತ್ ಮಾತಾ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ನಿಮ್ M P D K Suresh ಕಿ. ಏನ್ ಜೋರಾಗಿ ಹೇಳ್ತಾ ಇದೀರಾ? ನನ್ನ ಬಿಟ್ಬಿಟ್ರಿ ನೀವೆಲ್ಲ. ಬಂದವಳೆ ಆಯ್ತು, ಬೇಡ ಸುಮ್ಮನೆ ತಮಾಷೆಗೆ. ಏ ಆಯ್ತು ಆಯ್ತು ಆಯ್ತು. ಏ ಈಗ ಹೆಣ್ಮಕ್ಳಿಗೆ ಬಿಸಿಲು ಜಾಸ್ತಿ ಇದ್ ಮಾಡೋದ್ ಬೇಡ ಇವತ್ತಿನ. ಆಯ್ತು ಬಂದವಳೆ, ನಾನು ಇವತ್ತು ಬಹಳ ಅಭಿಮಾನ ಪೂರ್ವಕವಾಗಿ ನಂಬಿಕೆಯಿಂದ ನಾನು ಮೂವತ್ತು ವರ್ಷದಿಂದ ಈ ತಾಲೂಕಿನಲ್ಲಿ ರಾಜಕಾರಣ ಮಾಡಿದ್ದೀನಿ. ಈ ಉರುಬಿಸಿದಲ್ಲಿ ಇವತ್ತು ಹಾರೋಹಳ್ಳಿ ಮಾಳವಾಡಿ ಹೋಬಳಿಯಲ್ಲಿ ಸೇರಿದಂತ ಜನ ಇತಿಹಾಸದಲ್ಲೇ ಯಾವ ಪಾರ್ಟಿಗೂ ಸೇರಿಲ್ಲ, ಅಷ್ಟು ಜನ ತಾವೆಲ್ಲ ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ಸೇರಿ ನನ್ನ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನ, ನಿಮ್ಮ ಪಾದಗಳಿಗೆ ನನ್ನ ನಮಸ್ಕಾರಗಳನ್ನ ಎಲ್ಲ ಕೂಡ ನಾನು ಅರ್ಪಿಸ್ತಾ ಇದ್ದೇನೆ. ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದೆ. ಮೊದಲು ನೀವು ನನ್ನ ಮಾತಿಗೆ ಗೌರವ ಕೊಟ್ಟು ಇಕ್ಬಾಲ್ ಹುಸೇನ್ ಅವ್ರನ್ನ ಲೋಕಸಭೆಗೆ ಕಳಿಸಿದ್ದೆ, ರಾಜ್ಯಸಭೆ ವಿಧಾನಸಭೆಗೆ ಕಳಿಸಿದ್ರಿ. ಅದಕ್ಕೆ ನಾನು ನಿಮ್ಗೆ ಮೊದಲು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ, ಮಾಡ್ತಾ ಇದ್ದೇನೆ. ಇವತ್ತು DK Suresh ಅವ್ರನ್ನ ಲೋಕಸಭೆಗೆ ಕಳಿಸಿದ್ರಿ. ನೀವು ಇವತ್ತು ಪೇಪರ್ ನೋಡಿದ್ರಿ, ಪೇಪರ್ ನೋಡಿದ್ರಿ. ನಿನ್ನೆ ಕೋರ್ಟು DK Suresh ಅವರು ಏನೋ ನಮ್ಮ ಹಕ್ಕು ನಮ್ಮ ಕೂತ್ಕೊಳ್ಳ. ಹಲೋ, ಕೇಳಿಸ್ತಾ ಇಲ್ವೇನ್ರಿ? ಕೇಳಿಸ್ತಾ ಇವನ್ ಕೇಳಿಸ್ತಿಲ್ಲ ಕಿವಿಡಿನು. ನಮ್ಮ ನಮ್ಮ ಹಕ್ಕು, ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತೇಳಿ DK Suresh ಅವರು ಏನ್ ಹೋರಾಟ ಮಾಡಿದ್ರು, ಆ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೀವು ನ್ಯಾಯಬದ್ಧವಾಗಿ Karnataka ಕ್ಕೆ ತೆರಿಗೆ ಹಣ ಕೊಡಬೇಕು, ಬರಗಾಲದಲ್ಲಿ ಹಣ ಕೊಡಬೇಕು ಅಂತೇಳಿ ಛೀಮಾರಿ ಹಾಕೋದಕ್ಕೆ ಸೆಂಟ್ರಲ್ ಗವರ್ಮೆಂಟ್ ಇನ್ನೊಂದು ವಾರದಲ್ಲಿ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಅದು ನಿಮ್ಮ DK Suresh ಹೋರಾಟದಿಂದ ಸಿಕ್ಕ ಜಯ.
ಜಯ. ಅದಕ್ಕೆ ನಾನು ನಿಮ್ಮ ಅವ್ರನ್ನ ಸುರೇಶನ್ನ ಆಯ್ಕೆ ಮಾಡಿದಂತ ನಿಮ್ಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ನಿರ್ಮಲಾ ಸೀತಾರಾಮನ್ರವರು Karnataka ಕ್ಕೆ ಯಾವ್ದು ಹಣನೂ ಕೊಡಬೇಕಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೂ ಕೂಡ ಇವತ್ತು ಕೋರ್ಟು ಉತ್ತರವನ್ನ ಕೊಟ್ಟಿದೆ. ಈಗ ನಾನು ಕೆಲವು ಪ್ರಶ್ನೆಯನ್ನ ನಿಮ್ಮ ಮುಂದೆ ಕೇಳ್ತಾ ಇದ್ದೀನಿ. ಏನ್ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಈಗ ನಿಮ್ಗೆ ಬಿಜೆಪಿ ಕ್ಯಾಂಡಿಡೇಟ್ ನಿಂತವ್ರೆ. ಈಗ ದೇವೇಗೌಡರು ಬಂದಿದ್ರು, ಅವ್ರ ಅಳಿಯನ್ನ ಬಿಜೆಪಿಯಿಂದ ನಿಲ್ಸವ್ರೆ. ಕುಮಾರಣ್ಣ ಗೌಡ್ರೆ, ನಿಮ್ಮ ದಳ ಇಷ್ಟು ದಿನ ಕಟ್ಟಿಲ್ಲ, ಏನಾಯ್ತು? ಆ ಪಾರ್ಟಿ ಏನಾಯ್ತು? ಯಾಕೆ ನೇಗ್ಲು ಚಿಹ್ನೆಲೆ ನಿನ್ನ ಹಳೆಯನ್ನ, ನಿಮ್ಮ ಹಳೆಯನ್ನ ಯಾಕೆ ನಿಲ್ಲಿಸಲಿಲ್ಲ ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ನನ್ನ ಮತದಾರರು, ಹಾರೋಹಳ್ಳಿ ಮಳವಾಡಿಯ ಮತದಾರರು, ಕನಕಪುರ ತಾಲೂಕಿನ ಹಿಂದಿನ ಮತದಾರರು ಇವತ್ತು ನಿಮ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಕುಮಾರಣ್ಣ, ನಿನ್ಗೆ ಈ ಚಿಹ್ನೆ ಬೇಡ, ಈ ಪಾರ್ಟಿ ಬೇಡ ಅಂತೇಳಿ ಬಿಜೆಪಿಯಿಂದ ನಿನ್ನ ಬಾಮೈದನನ್ನು ನಿಲ್ಲಿಸಿದ್ಯಲ್ಲ, ದಳದ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು, ಆ ಚಿಹ್ನೆ ಎಲ್ಲಿಗೆ ಹೋಗ್ಬೇಕು ಅಂತ ಈ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ತೆನೆ ಹೆತ್ತ ಹೊತ್ತ ಮಹಿಳೆ, ನಾನು ಎಲೆಕ್ಷನ್ ಟೈಮ್ಗೆ ಮುಂಚಿತವಾಗಿ ಬಂದಿದ್ದೆ. ನಾನು ನಮ್ಮ ಈ ಇಕ್ಬಾಲ್ ಹುಸೇನ್ ಅವರು ಎಲೆಕ್ಷನ್ ಬಂದಿದ್ದೆ, ನನಗೆ ಓಟ್ ಕೊಡಿ ಅಂತ ಕೇಳಿದೆ. ಯಾರು ಕೇಳಿದೆ? ನನಗೆ ಓಟ್ ಕೊಡಿ ಅಂತ ಹೇಳಿದೆ. ನೀವೆಲ್ಲ ಆಶೀರ್ವಾದ ಮಾಡಿ ವಿಧಾನಸೌಧಕ್ಕೆ ನೂರ ಮೂವತ್ತಾರು ಜನನ ಗೆಲ್ಸಿ ಕಳ್ಸಿದ್ರಿ. ಆ ಎಲೆಕ್ಷನ್ ಟೈಮಲ್ಲಿ ಒಂದು ಮಾತು ಹೇಳಿದೆ, ಕಮಲ ಹಾರೋಹಳ್ಳಿ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈಯೇ ತಾಯಂದಿರ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದೆ. ಈ ಕೈಯೇ ಏ ಅವನು ಯಾವರ ತರ್ಲೆ ಅವನು ಎಸ್ ಅವನು ಮನೆ ಹಾಳು ಮಾಡಕ್ ಬಂದಿದ್ದೆ ನೀನು, ಎಸ್ ಅವನ ಓಡ್ಸವನ ಯಾರು? ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದೆ. ಈ ಅಧಿಕಾರಕ್ಕೆ ಬಂದ ಕೈ ಮೊದಲನೇ ದಿನ ವಿಧಾನಸೌಧದಲ್ಲಿ ನಾನು ಸಿದ್ದರಾಮಯ್ಯವರು ಕೂತ್ಕೊಂಡ ತಕ್ಷಣ ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ನಾವೇನ್ ಮಾತು ಕೊಟ್ಟಿದ್ದೋ ಆ ಮಾತು ಪ್ರಕಾರ ಇವತ್ತು ನಡ್ಸ್ಕೊಂಡು ನಾವು ಬಂದಿದ್ದೇವೆ. ಹಿಂದೆ ಬಿಜೆಪಿಯವರು ಬಿಜೆಪಿಯವರು ಮಾತು ಕೊಟ್ಟಿದ್ರು. ಏನ್ ಮಾತು ಕೊಟ್ಟಿದ್ರು? ಕಪ್ಪಣ ಎಲ್ಲ ತಗೋಬತ್ತೀವಿ, ಎಲ್ಲ ಕೂಡ ಕಾಂಗ್ರೆಸ್ ಅವರೆಲ್ಲ ವಿದೇಶದಲ್ಲಿ ಇಟ್ಬಿಟ್ಟಿದ್ದಾರೆ. ನೀವೆಲ್ಲ ಜನ್ಧನ್ ಅಕೌಂಟ್ ಓಪನ್ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಅಕೌಂಟ್ಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಬತ್ತೇನ್ರಿ ಯಾರಿಗಾರು? ನಿಮ್ಗೆ ಯಾರಿಗಾರು ಬತ್ತೇನಪ್ಪ? ಸ್ಟೇಜ್ ಮೇಲೆ ಬಂತೇನ್ರಿ? ರೇ ಇಕ್ಬಾಲ್, ನಿನ್ಗೆ ಏನಾದ್ರು ಬತ್ತೇನಯ್ಯ? ನೀನ್ ಒಬ್ಬಂಗ್ ಬಂದಿರ್ಬೇಕು. ಅಮ್ಮ, ನಿಮ್ಗೇನಾರು ಬತ್ತೇನ್ರಿ ಹದಿನೈದು ಲಕ್ಷ? ಯಾರಿಗೂ ಇಲ್ಲ. ನಾವೆಲ್ಲ ರೈತರು, ನೀವೆಲ್ಲ ರೈತರು, ರೈತರ ಮಕ್ಕಳು. ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತರ ಲಂಚ ಇಲ್ಲ, ರೈತರಿಗೆ ರಿಟೈರ್ಮೆಂಟ್ ಇಲ್ಲ. ಈ ರೈತರಿಗೆ ಎಲ್ಲ ಆದಾಯನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ಯಾರಿಗಾರು ರೈತರಿಗೆ ಆದಾಯ ಡಬಲ್ ಆಯ್ತಾ? ಯಾರಿಗಾರು ಅನುಕೂಲ ಆಯ್ತಾ? ಬೆಂಬಲ ಬೆಲೆ ಸಿಕ್ತಾ? ಕೋವಿಡ್ ಅಲ್ಲಿ ಏನಾದ್ರು ಸಹಾಯ ಆಯ್ತಾ? ಏನ್ ಇಲ್ಲ. ಹೋಲಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಪ್ರತಿ ಊರಿನಲ್ಲೂ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ನಾನ್ ಕೇಳ್ತಾ ಇದ್ದೀನಿ ಈ ಹಾರೋಹಳ್ಳಿ ಹೋಬಳಿ ಮಹಾ ನಮ್ಮ ಮಹಾ ಜನತೆಗೆ, ಬಳ್ಳವಾಡಿಯವರಿಗೆ, ಯಾವ್ದಾದ್ರು ನಿಮ್ಮೂರಲ್ಲಿ ಒಬ್ಬಂಗೆ ಒಂದ್ ಕೆಲಸ ಸಿಕ್ಕಿದೆಯನ್ರಿ? ಒಂದ್ ಕೆಲಸ ಇಲ್ಲ. ಆಯ್ತು, ಬೇಡಪ್ಪ, ನೀನ್ ಹದಿನೈದು ಲಕ್ಷ ಕೊಡ್ಬೇಡ, ಇಲ್ಲ ಡಬಲ್ ಮಾಡ್ಬೇಡ, ಇಲ್ಲ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿ ಅದನ್ನ ನೀನು ಮೊದಲೇ ಮಾಡಿದ ಸಾಲ ಮನ್ನಾ ಏನು ಇಲ್ಲ, ಯಾವುದು ಇಲ್ಲ. ಈಗ ನಾನು ಕೇಳ್ತಾ ಇದ್ದೀನಿ, ಓಟು ಕೇಳ ಅಂತ ಹಕ್ಕು ನಿಮ್ಗೆ ಎಲ್ಲಿದೆ? ಯಾವ ತರ ಬಂದು ಓಟನ್ನ ಕೇಳ್ತಾರೆ? ಈಗ ತರ ದೇವೇಗೌಡರು ಬಂದು ಓಟ್ ಕೇಳಿದ್ರು ಅಂತ ಹೇಳಿದ್ರು, ಬಹಳ ಸಂತೋಷ ಆಯ್ತು. ಅವ್ರೇನಾದ್ರು ನಿಮ್ಗೆ ಕೆಲಸ ಮಾಡಿದ್ರೆ, ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದಿಂದ ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ಅಂತ ಏನ್ ಎದೆ ಮೇಲೆ ಎದೆ ಹೊಡಿತಾ ಇರಲ್ಲ, ಈ ತಾಲೂಕಿನ ಜನತೆಗೆ ನೀವು ಮಾಡಿದಂತ ಸಾಕ್ಷಿ ಗುಡ್ಡೆ ಏನು ಅಂತ ನಾನು ಕೇಳಲಿಕ್ಕೆ ಇವತ್ತು ನಿಮ್ ಮುಂದೆ ನಾನು ನಿಂತಾ ಇದ್ದೇನೆ. ಏನು ಸಾಕ್ಷಿ ಗುಡ್ಡೆ? ಏನು ಸಾಕ್ಷಿ ಗುಡ್ಡೆ? ಏನಾರು ನೀರಾವರಿಗೆ ಮಾಡಿದ್ರ? ಕಾವೇರಿ ಏನಾರು ದುಡ್ಡು ಕಟ್ಟಿದ್ರ? ಮುನ್ನೂರು ಕೋಟಿ ರೂಪಾಯಿ ಇವತ್ತು ಕಟ್ಟಿ ಈ ಭಾಗಕ್ಕೆ ಕಾವೇರಿ ನೀರು ಕೊಡುವಂತ ತೀರ್ಮಾನವನ್ನ ಈ DK Shivakumar ಮಾಡಿದ್ದಾರೆ, DK Suresh ಅವರ ಒತ್ತಡದ ಮೇಲೆ. ಈ ಕೆರೆ ಅಭಿವೃದ್ಧಿಗೆ, ಈ ಕೆರೆಗೆ ನೀರು ತುಂಬಿಸ್ಲಿಕ್ಕೆ ಈ ಜಿಲ್ಲೆಯ ಎಲ್ಲ ಕೆರೆಗಳನ್ನ, ಈ ಹೋಬಳಿ ಎಲ್ಲ ಕೆರೆಗಳನ್ನ, ಈ ತಾಲೂಕಿನ ಎಲ್ಲ ಕೆರೆಗಳನ್ನ ಇವತ್ತು ಮಾತೂರು ಕೆರೆ ನೀರು ಯಾರು ತುಂಬಿದ್ರು? ಮಾತೂರು ಕೆರೆಗೆ DK Shivakumar ತುಂಬಿದ್ರು, DK Suresh ತುಂಬಿದ್ರು. ಎಲ್ಲ ಕೆರೆಗಳು ಕೂಡ ಕೆರೆಗಳನ್ನ ಅರ್ಕಾವತಿ ನೀರನ್ನ ಕ್ಲೀನ್ ಮಾಡಿಬಿಟ್ಟು ಕೆರೆಗಳನ್ನ ತುಂಬಿಸಿ ರೈತನ ಬದುಕು ಹಸಿರು ಮಾಡುವಂತ ಕೆಲಸ ಯಾರು ಮಾಡಿದ್ರು? ಕುಮಾರಸ್ವಾಮಿ ಮಾಡಿದ್ರ? ಅನಿತಕ್ಕ ಮಾಡಿದ್ರ? ರೇವಣ್ಣ ಮಾಡಿದ್ರ? Dr manjunath ಮಾಡಿದ್ರ? ಯಾರು ಮಾಡಿದ್ರು? ಉಪಕಾರ ಸ್ಮರಣೆ ಇರಬೇಕು, ಉಪಕಾರ ಸ್ಮರಣೆ. ಇವತ್ತು ಈ ರಾಜ್ಯದ ಬಡವರಿಗೆ ಈ ಕ್ಷೇತ್ರದಲ್ಲಿ, ರಾಮನಗರ ಕ್ಷೇತ್ರದಲ್ಲಿ ನೀವು ರಾಮನಗರ ತೆಗೆದುಕೊಳ್ಳಿ, Harohalli ತೆಗೆದುಕೊಳ್ಳಿ, ಅಲ್ಲದೆ ಬಡವರಿಗೆ ಯಾರಿಗಾರು ಒಂದು ಸೈಟ್ ಕೊಟ್ಟಿದ್ದಾರನ್ರಿ? ಯಾರಿಗಾರು ಒಂದು ಸೈಟು ಬಗರ್ಕುಂ ಸಾಗುವಳಿ ಜಮೀನ ಸಕ್ರಮ ಮಾಡಿದ್ರನ್ರಿ ಯಾರಿಗಾರು? ನಾನೇ ಚೇರ್ಮನ್ ಆಗಿದ್ದೆ ಈ ಕ್ಷೇತ್ರದಲ್ಲಿ. ನಮ್ಮ ತಾಲೂಕಲ್ಲಿ ಎಂಟು ಸಾವಿರ ಎಕರೆ ಜಮೀನನ್ನ ಎಲ್ಲರೂ ಕೂಡ ನಾನು ಹಂಚಿದೆ. ನಾನ್ ಚೇರ್ಮನ್ ಆಗಿದ್ದಾಗ ಎಲ್ಲ ಹಂಚಿದೆ. ಕುಮಾರಸ್ವಾಮಿ ಏನಿತ ಇಲ್ಲಾಗಿದ್ದಲ್ಲ, ಯಾರಿಗಾರು ಬಡವ್ರಿಗೆ ಹಂಚಿದ್ರೇನ್ರಿ ಜಮೀನ? ಯಾರಿಗಾರು ರಕ್ಷಣೆ ಮಾಡಿದ್ರೇನ್ರಿ? ಯಾರಿಗೂ ರಕ್ಷಣೆ ಮಾಡ್ಲಿಲ್ಲ. ಇವತ್ತು ಸೈಟ್ ಇಲ್ಲ, ಒಂದು ವಿಚಾರ ಇಲ್ಲ. ಈಗ ನೀವು ಇಕ್ಬಾಲ್ ಹುಸೇನ್ ಮಾಡಿದ್ದೀರಿ. ಇಕ್ಬಾಲ್ ಹುಸೇನ್ ಅಲ್ಲ ಎಂ ಪಿ ಇದೆ, ಎಂ ಎಲ್ ಎ ಇದೆ. D K Suresh, D K Shivakumar ಜವಾಬ್ದಾರಿ ತೆಗೆದುಕೊಂಡು ನಿಮ್ಮ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳಲಿಕ್ಕೆ ಇವತ್ತು ನಾನು ಇಲ್ಲಿಗೆ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಕೆಳಗಡೆ ರವಿ ಕೂತಿದ್ದಾರೆ, ನಾರಾಯಣಗೌಡರು ಕೂತಿದ್ದಾರೆ, ಎಲ್ಲ ನಮ್ಮ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಂತ ಭುಜಂಗಣ್ಣ ಕೂತಿದ್ದಾರೆ, ರಾಮಕೃಷ್ಣ ಕೂತಿದ್ದಾರೆ, ಎಲ್ಲರೂ ಕೂತಿದ್ದಾರೆ, ಎಲ್ಲರೂ ಕೂತಿದ್ದಾರೆ. ಇವತ್ತು ನಾನು ನಿಮ್ಗೆ ಹೇಳೋದಿಷ್ಟೇ, ಈ ದೇಶಕ್ಕೆ ನಾವು ಈ ರಾಜ್ಯಕ್ಕೆ ಏನ್ ಮಾತು ಕೊಟ್ಟಿದ್ದೇವೆ ಆ ಮಾತನ್ನು ಉಳಿಸ್ಕೊಂಡಿದ್ದೇವೆ. ಪ್ರಜಾಧ್ವನಿ ಯಾತ್ರೆ ಮಾಡ್ದು ನಿಮ್ಮ ಕಷ್ಟ ಅರಿವಾಯ್ತು. ಇವತ್ತು ಕಾವೇರಿ ಜಲಾನಯ ಪ್ರದೇಶದಲ್ಲಿ ಮೇಕೆದಾಟು ಯೋಜನೆ ನೋಡಿ, ಮೇಕೆದಾಟಿದು ನಮ್ಮ ನೀರು ನಮ್ಮ ಹಕ್ಕು. ಮೇಕೆದಾಟು ಆ ಪಾದಯಾತ್ರೆಗೆ ಜಾತ್ಯತೀತವಾಗಿ ಕರೆದೆ ಕುಮಾರಸ್ವಾಮಿ ಬಂದ್ರ, ದೇವೇಗೌಡರು ಬಂದ್ರ? ಇನ್ ಯಾವ ಮಣ್ಣಿನ ಮಗ ನೀವು? ಯಾರಿಗೋಸ್ಕರ ಮತ ಕೇಳ್ತಾ ಇದ್ದೀರಿ? ನಿಮ್ಗೆ ಅಧಿಕಾರ ಕೊಟ್ಟಾಗ ಏನು ಮಾಡಕ್ಕಾಗದೆ ಈ ರಾಜ್ಯದಲ್ಲಿ ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿದ್ರು ಎರಡು ಬಾರಿ. ಒಂದು ಬಾರಿ ಬಿಜೆಪಿ, ಒಂದು ಕಾಂಗ್ರೆಸ್ ಪಾರ್ಟಿಯಿಂದ. ಒಂದು ಬಾರಿ ದೇವೇಗೌಡರು ಪ್ರಧಾನಮಂತ್ರಿ ಆದ್ರು ಕಾಂಗ್ರೆಸ್ ಪಾರ್ಟಿಯಿಂದ. ಮನೇಲಿ ಮೂರು ಬಾರಿ ಮುಖ್ಯಮಂತ್ರಿ ಆದ್ರಿ. ನಿಮ್ಮ ಸಾಕ್ಷಿ ಗುಡ್ಡೆ ದಯವಿಟ್ಟು ಹೇಳ್ಬೇಕು. ಇವತ್ತು ನೀವು ಬಹಳ ಜನ ದಳದಿಂದ ನಮ್ಮನ್ನು ನಂಬ್ಕೊಂಡು ಬಂದಿದ್ದೀರಿ. ನಾನು ನಿಮ್ಗೆ ದಳದವ್ರಿಗೆಲ್ಲ ಇವತ್ತು ಕಾಂಗ್ರೆಸ್ ಅವ್ರಿಗೆಲ್ಲ ಭಾಷಣ ಮಾಡ್ತಾ ಇರೋದು, ಮುಂದಿನಲ್ಲಿರುವಂತ ಎಲ್ಲ ದಳದ ಕಾರ್ಯಕರ್ತರಿಗೆ, ಬಿಜೆಪಿಯವರಿಗೆ ಮನವಿ ಮಾಡ್ತಾ ಇದ್ದೀನಿ, ನೀವು ಯಾಮಾರಕ್ಕೆ ಹೋಗ್ಬೇಡಿ. ನನ್ನ ಮನೆ ಬಾಗಿಲು ತೆರೆದಿದೆ, ನಿಮ್ಮ ಹೃದಯದಿಂದ ನಾನು ಸ್ವೀಕಾರ ಮಾಡ್ತೇನೆ. ಮೋಸ ಹೋಗ್ಬೇಡಿ, ನಿಮ್ಮ ಪಾರ್ಟಿ ಮುಳುಗೋಗ್ತದೆ. ನಮ್ಮ ಸ್ವಂತಕ್ಕೋಸ್ಕರ, ಸ್ವಂತ ತನ್ನ ಕುಟುಂಬಕ್ಕೋಸ್ಕರ ಈ ಪಕ್ಷನ ಮುಗಿಸ್ಬಿಡ್ತಾರೆ. ನಿಮ್ಮ ಪಾರ್ಟಿಗೆ ಭವಿಷ್ಯ ಇಲ್ಲ. ಪಿಜಾರ್ ಪಿಜಾರ್ ಸಿಂಧಿಯಾ ಅವರೇ ಆ ಪಾರ್ಟಿ ಇರಕ್ ಆಗ್ಲಿಲ್ಲ. ಈ ಪಿಜಾರ್ ನಮ್ಮ ನಾರಾಯಣಗೌಡರು ಪಾರ್ಟಿ ಇರಕ್ ಆಗ್ಲಿಲ್ಲ, ವಿಶ್ವನಾಥ್ ಪಾಟೀಲ್ ಇರಕ್ ಆಗ್ಲಿಲ್ಲ, ಯಾರು ಪಾರ್ಟಿ ನಮ್ಮ ರಾಜು, ರಾಮನಗರದ ರಾಜು ಪಾರ್ಟಿ ಇರಕ್ ಆಗ್ಲಿಲ್ಲ, ಬಾಲಕೃಷ್ಣ ಪಾಟೀಲ್ ಇರಕ್ ಆಗ್ಲಿಲ್ಲ, ಅಶ್ವಥ್ ಪಾಟೀಲ್ ಇರಕ್ ಆಗ್ಲಿಲ್ಲ.
ಆ ನಾಗೇಗೌಡರು ಪಾಟೀಲ್ ಇರಕ್ಕಾಗ್ಲಿಲ್ಲ, ಆ ಬೈರೇಗೌಡರು ಪಾಟೀಲ್ ಇರಕ್ಕಾಗ್ಲಿಲ್ಲ, ಬಿ ಎಲ್ ಶಂಕರ್ ಪಾಟೀಲ್ ಇರಕ್ಕಾಗ್ಲಿಲ್ಲ, ಚಲುವರಾಯಸ್ವಾಮಿ ಪಾಟೀಲ್ ಇರಕ್ಕಾಗ್ಲಿಲ್ಲ, ಜಮೀರ್ ಪಾಟೀಲ್ ಇರಕ್ಕಾಗ್ಲಿಲ್ಲ, ಯಾರು ಕೂಡ ಪಾಟೀಲ್ ಇರಕ್ಕಾಗ್ಲಿಲ್ಲ. ಕುಮಾರಸ್ವಾಮಿ ಜೊತೆ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ ಹದಿನೇಳು ಜನ ಎಂ ಪಿ ಗೆದ್ದಿದ್ರು. ಕುಮಾರಸ್ವಾಮಿ ಒಬ್ರು ಬಿಟ್ಟು ಇನ್ನು ಹದಿನಾರು ಜನನು ಕೂಡ ಕಾಂಗ್ರೆಸ್ ಪಾರ್ಟಿಗೆ ಸೇರ್ಕೊಂಡ್ರು, ಬೇರೆ ಬೇರೆ ಪಾರ್ಟಿಗೆ ಹೋದ್ರು. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಬಸವರಾಜ ಬೊಮ್ಮಾಯಿ ಆದಿಯಾಗಿ ಜನತಾದಳ ಬಿಟ್ಟು ಬಿಜೆಪಿ ಸೇರಿದ್ರು, ಇದು ತಾವು ಗಮನದಲ್ಲಿ ಇಟ್ಕೊಳ್ಳಿ. ನೀವು ತಾವು ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ, ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಕೆಲಸ ಮಾಡ್ಕೊಟ್ಟಿದ್ರೆ, ನಿಮ್ ಋಣ ತೀರ್ಸಿದ್ರೆ, ಸಾಕ್ಷಿ ಗುಡ್ಡೆ ಮಾಡಿದ್ರೆ ಇಲ್ಲೇ ಬಂದು ನಿಂತ್ಬೇಕು. ಹಿಂದೆ ಕುಮಾರಸ್ವಾಮಿ ಅವರ ರಾಜೀನಾಮೆ ಕೊಟ್ಟಾಗ ಇದೇ ರೀತಿ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಾನು ಮಂತ್ರಿ ಇರ್ಲಿಲ್ಲ. ನೀವೆಲ್ಲ ಸೇರಿ ಡಿ ಕೆ ಸುರೇಶ್ ನಿಲ್ಸಿದ್ರಿ. ಡಿ ಕೆ ಸುರೇಶ್ಗೆ ಬಿಜೆಪಿ ದಳ ಇಬ್ರು ಸೇರಿ ಕುಮಾರಸ್ವಾಮಿಯ ಧರ್ಮಪತ್ನಿ ಅನಿತಕ್ಕನ್ನ ಓಟ್ ಹಾಕಿ ನಿಲ್ಸಿದ್ರು. ಅನಿತಕ್ಕ ಸೋತ್ರು, ಡಿ ಕೆ ಸುರೇಶ್ ಗೆದ್ರು. ಅದು ಗೆದ್ದಾದ್ಮೇಲೆ ಒಂದೊಂದು ಪಂಚಾಯತಿಗೆ ಹೋಗಿ, ಒಂದೊಂದು ಹಳ್ಳಿಗೆ ಹೋಗಿ ಗ್ರಾಮ ಪಂಚಾಯತಿ ಮೆಂಬರ್ ರೀತಿಯಲ್ಲಿ ಕೆಲಸ ಮಾಡಿದ್ರ ಇಲ್ಲ ಡಿ ಕೆ ಸುರೇಶ್? ಅದು ತಾವೆಲ್ಲ ಉತ್ತರ ಹೇಳ್ಬೇಕು. ಮಾಡಿದ್ರ ಇಲ್ಲ? ಹಳ್ಳಿಗೆ ಬಂದ್ರ ಇಲ್ಲ? ಆಯ್ತು, ಕೊರೋನಾ ಬಂದಿತ್ತು, ಕೊರೋನಾ ಬಂದಿತ್ತು. ಏನ್ ಬಂದಿತ್ತು? ಕೊರೋನಾ. ಕೊರೋನಾ ಸಂದರ್ಭದಲ್ಲಿ ಕುಮಾರಣ್ಣ, ದೇವೇಗೌಡ್ರೆ, ಯಾವ್ದಾದ್ರು ಮನೆಗ್ ಬಂದು ಸ್ಯಾನಿಟೈಸರ್ ಕೊಟ್ಟೇನ್ರಿ, ಊಟ ಕೊಟ್ಟೇನ್ರಿ, ಔಷಧಿ ಕೊಟ್ಟೇನ್ರಿ, ಔಷಧಿ ಫುಡ್ ಕಿಟ್ ಕೊಟ್ಟೇನ್ರಿ, ಏನಾದ್ರು ಸಹಾಯ ಮಾಡಿದ್ರೇನ್ರಿ? ಏನು ಸಹಾಯ ಮಾಡ್ಲಿಲ್ಲ. ಯಾರಿಗಾರು ಬಂದು ಕಷ್ಟ ಸುಖ ಕೇಳಿದ್ರ ಕೊರೋನಲ್ಲಿ? ಏನು ಕೊಡ್ಲಿಲ್ಲ. ಕೇಳ್ಬೇಕು ನೀವು. ಯಾರಿಗಾರು ಬಂದು ಬಡವ್ರಿಗೆ, ಬೇರೆ ಕಡೆ ಬೇಡ, ಇಲ್ಲಿ ಎಂ ಎಲ್ ಎ ಇರ್ಲಿಲ್ಲ ಯಾರು, ಇಕ್ಬಾಲ್ ಹುಸೇನ್ ಎಂ ಎಲ್ ಎ ಇರ್ಲಿಲ್ಲ, ಅನಿತಕ್ಕ ಎಂ ಎಲ್ ಎ ಇದ್ರು. ಬಂದು ಕೊರೋನಾ ಸಂದರ್ಭದಲ್ಲಿ ಕಷ್ಟ ಸುಖಕ್ಕೆ ಹೋದ್ರೇನ್ರಿ? ಒಬ್ಬ ಎಂ ಪಿ ಇದ್ದ, ಸುರೇಶ್ ಅಂಗಡಿ ಅಂತ ಅಂದ್ಬಿಟ್ಟು ಎಂ ಪಿ, ಮಂತ್ರಿ, ಕೇಂದ್ರದಲ್ಲಿ ಮಂತ್ರಿ ಆತ. ಆ ಮಂತ್ರಿ ಪಾಪ ಕೊರೋನಾಲಿ ತೀರ್ಕೊಂಬಿಟ್ಟ. ಅವ್ರ ಹೆಣನ ಬಿಜೆಪಿ ಸರ್ಕಾರ ತಂದು, ಹೆಣನ ಬಿಜೆಪಿ ಸರ್ಕಾರ ಬಂದು ಅವ್ರ ಊರ್ ಕೊಡಕ್ ಆಗ್ಲಿಲ್ಲ, ಹೆಣ ಹೂಳಕ್ ಆಗ್ಲಿಲ್ಲ. ಜೆ ಸಿ ಬಿ ತಳ್ತಾ ಇದ್ರು, ಊಡ್ತಾ ಇದ್ರು. ಆದ್ರೆ ಡಿ ಕೆ ಸುರೇಶ್ ಮತ್ತು ರವಿ ಕನಕಪುರದಲ್ಲಿ ವೀರಶೈವರು ಮನೆ ಹೆಣನ ಹೋಗಿ ಆ ಮಕ್ಕಳು ಬಂದು ಹೂಣಕ್ಕೆ ಹಿಂದೆ ಮುಂದೆ ನೋಡಿದ್ರು. ಆದ್ರೆ ಡಿ ಕೆ ಸುರೇಶ್ ಮತ್ತು ರವಿ ಹೆಣವನ್ನ ಪಿಪಿ ಕಿಟ್ ಹಾಕೊಂಡು ಅಂತಿಮ ಸಂಸ್ಕಾರ ಮಾಡಿದಂತ ಇತಿಹಾಸ ಈ ಡಿ ಕೆ ಸುರೇಶ್ಗಿದೆ. ನಿಜನ ಸುಳ್ಳು? ನೀವು ಪೇಪರ್ ಅಲ್ಲಿ ನೋಡಿತಾನೆ, ಟಿವಿ ನೋಡಿತಾನೆ. ಒಂದು ಮಾನವೀಯತೆ ಪ್ರಶ್ನೆ ಇದು. ಯಾವ ಪ್ರಶ್ನೆ? ಮಾನವೀಯತೆ ಪ್ರಶ್ನೆ. ನಾನ್ ನಿಮ್ಗೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕಾರಣ ಎಂ ಎಲ್ ಎ ಮಾಡೋರು, ತಾಲೂಕ್ ಪಂಚಾಯತಿ ಮೆಂಬರು, ಜಿಲ್ಲಾ ಪಂಚಾಯತಿ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು, ಎಂ ಎಲ್ ಎ ಇವರೆಲ್ಲ ಇರೋರು ಅವ್ರವ್ರಿಗೆ ಅನುಕೂಲಕ್ಕೆ ಅವ್ರವ್ರ ಜನತೆ ಸೇವೆಯನ್ನ ಮಾಡ್ಬೇಕು ಅಂತೇಳಿ. ಕುಮಾರಣ್ಣ, ನೀನ್ ಮನೆಯಿಂದ ಈಚೆ ಬರ್ಲಿಲ್ಲ. ನೀನು ಈ ಜನರಿಗೆ, ಈ ಜನಸಮೂಹಕ್ಕೆ ಎದುರ್ಕೊಂಡು ನಿನ್ನ ಚಿಹ್ನೆ ಬಿಟ್ಬಿಟ್ಟು ನಿನ್ನ ಭಾವೈದನ್ನ ಬಿಜೆಪಿಗೆ ಕಳಿಸಿ ಇವತ್ತು ನೀನು ಹೋಗಿ ಮಂಡ್ಯದಲ್ಲಿ ಹೋಗಿ ಈ ಯಾರು ನಿನಗೆ ಜೀವ ಕೊಟ್ಟು, ಯಾರು ನಿನ್ನ ಕರ್ಮಭೂಮಿ ಅಂತ ಹೇಳ್ತಾ ಇದೆ, ಆ ಕರ್ಮಭೂಮಿಯ ಜನನ ಬಿಟ್ಬಿಟ್ಟು ನೀನು ಹಾಸನದಿಂದ ಬಂದೆ, ನಮ್ಮ ಜಿಲ್ಲೆಗೆ ಬಂದೆ, ನಿನ್ನನ್ನು ಮುಖ್ಯಮಂತ್ರಿ ಮಾಡಿದ್ರು, ನಿಮ್ ತಂದೆನ ಪ್ರಧಾನಮಂತ್ರಿ ಮಾಡಿದ್ರು, ನಿನ್ನ ಎಂ ಪಿ ಮಾಡಿದ್ರು, ನಿನ್ನ ಧರ್ಮಪತ್ನಿನ ಎಂ ಎಲ್ ಎ ಮಾಡಿದ್ರು, ಎಂ ಎಲ್ ಎ ಮಾಡಿದ್ರು ಕೂಡ ಇವತ್ತು ಇವ್ರನ್ನೆಲ್ಲ ಬಿಟ್ಬಿಟ್ಟು ನೀನು ಹೋಗಿ ಮಂಡ್ಯದಲ್ಲಿ ಹೋಗಿದ್ಯಲ್ಲ, ಮಂಡ್ಯದಲ್ಲಿ ಆ ರಾಮನಗರದ ಒಂದ್ ಕಣ್ಣು, ಚನ್ನಪಟ್ಟಣದ ಒಂದ್ ಕಣ್ಣು, ಏನಾಯ್ತು ನಿನ್ ಕಣ್ಣುಗಳು? ನಿನ್ನ ಕಣ್ಣು ಈಗ ಮಂಡ್ಯದ ಕಡೆ ಹೋಗಿದೆ. ನಾನು ನೋಡ್ರಿ ಹಾಸನ್ಕ್ ಹೋಗಿದ್ದೀನಿ, ಮಂಡ್ಯ ಹೋಗಿದ್ದೀನಿ, ಕೋಲಾರ್ಗ್ ಹೋಗಿದ್ದೀನಿ, ಇಲ್ಲಿಗೆ ಬಂದಿದ್ದೀನಿ. ಯಾವ ಕಾರಣಕ್ಕೂ ಜನ ಕ್ಷಮಿಸುದಿಲ್ಲ. ಕುಮಾರಣ್ಣ, ನಿನ್ನ ಮನೆಯಲ್ಲಿ ಮೂರ್ ಜನ ನಿಂತಿದ್ದಾರಲ್ಲ, ಮೂರ್ ಜನ ಸೋಲು ಖಚಿತ. ಈ ಇಪ್ಪತ್ತೈದು ಸಾವಿರ ಜನನೇ ಸಾಕ್ಷಿ. ಇಲ್ಲಿ ಸೇರಂತ ಇಪ್ಪತ್ತೈದು ಮೂವತ್ತು ಸಾವಿರ ಜನನೇ ಈ ಉರು ಬಿಸಿಲಲ್ಲಿ ನಿಂತ್ಕೊಂಡು ನನ್ನ ತಾಯಿಂದ್ರ ಸಾಕ್ಷಿ. ಈಗ ನನಗೆ ಅವಕಾಶ ಮಾಡಿಕೊಟ್ರಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದೆ, ಮಾತು ಕೊಟ್ಟೆ ನಿಮ್ಗೆ ಐದು ಗ್ಯಾರಂಟಿ ಅಂತ. ಐದು ಗ್ಯಾರಂಟಿ, ಐದು ಗ್ಯಾರಂಟಿ, ಐದು. ಫಸ್ಟ್ ಮನೆ ಜ್ಯೋತಿ ಬೆಳಗ್ಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮಹಾತ್ಮ ಗಾಂಧೀಜಿ ಅವರು ಕಾಂಗ್ರೆಸ್ನ ನಾಯಕತ್ವ ವಹಿಸಂತ ಜಾಗದಲ್ಲಿ ಬಂದು ಜ್ಯೋತಿ ಉದ್ಘಾಟನೆ ಮಾಡಿದ್ರು. ನಿಮ್ಮೆಲ್ಲರಿಗೂ ಇನ್ನೂರು ಯೂನಿಟ್ ಕರೆಂಟ್ ಬರ್ತಾ ಇಲ್ವಾ? ಫ್ರೀಯಾಗೆ ಬರ್ತಾ ಇದೆಯಾ ಇಲ್ವಾ? ಬರ್ತಾ ಇದೆಯಾ ಇಲ್ವಾ? ಎಲ್ಲ ಫ್ರೀ ಬಿಲ್ ಬರ್ತಾ ಇದೆ ತಾನೇ? ಸೊನ್ನೆ ಬಿಲ್ಲು. ಒಂದು ನನ್ನ ತಾಯಿಂದಿರಿದ್ದಾರೆ, ಪಾಪ ಅವ್ರಿಗೆಲ್ಲ ಅಡಿಗೆ ಬೆಲೆ ಎಲ್ಲ ಪದಾರ್ಥ ಜಾಸ್ತಿ ಆಗೋಯ್ತು. ಗ್ಯಾಸ್ ನಾನು ನಲವತ್ತಿದ್ದಿತ್ತು ಸಾವಿರದ ನೂರು ಆಗೋಯ್ತು. ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಗೋಯ್ತು, ಸೋಪ್ ಬೆಲೆ ಜಾಸ್ತಿ ಆಗೋಯ್ತು, ಉಪ್ಪಿನ ಬೆಲೆ ಜಾಸ್ತಿ ಆಯ್ತು, ಅಡಿಗೆ ಎಣ್ಣೆ ಎಣ್ಣೆ ಬೆಲೆ ಅಂದ್ರೆ ನಿಮ್ದಲ್ಲ ಕಣಯ್ಯ, ಹೆಂಗ್ಸೂದು. ಹಾ, ಇವ್ರು ಎಣ್ಣೆ ಅನ್ಕೊಂಡ್ಬಿಟ್ಟವ್ರು ಇವ್ರು. ಹಾ, ಅಡಿಗೆ ಎಣ್ಣೆ ತೊಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗೋಯ್ತು. ಅದಕ್ಕೆಲ್ಲ ಏನಾದ್ರು ಮಾಡಿ ಸಹಾಯ ಮಾಡ್ಬೇಕು ಅಂತ ಏನ್ ಮಾಡ್ದು? ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಯೋಜನೆ ಯೋಜನೆ ತಂದು ಇನ್ನೂರು ರೂಪಾಯಿ ಕೊಡ್ಬೇಕು ಅಂತ ತೀರ್ಮಾನ ಆಯ್ತು. ಒಂದು ಲಕ್ಷ ಎರಡ್ ಸಾವಿರ ರೂಪಾಯಿ, ಎರಡ್ ಸಾವಿರ ಸಾರಿ ಎರಡ್ ಸಾವಿರ ರೂಪಾಯಿ, ಇನ್ನೂರು ಯೂನಿಟ್ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತ ತೀರ್ಮಾನ ಆಯ್ತು. ಕೊಟ್ಟೋ ಇಲ್ಲವಾ?
ಒಂದು ಕೋಟಿ ಹತ್ತು ಲಕ್ಷ ಜನಕ್ಕೆ ನೇರವಾಗಿ ಯಾವ ಕಮಿಷನ್ ಇಲ್ಲ, ಯಾರಿಗೂ ಮೀಡಿಯೇಟರ್ ಇಲ್ಲ, ಯಾರಿಗೂ ಲಂಚ ಇಲ್ಲ. ನೀನೇನು ಲಂಚ ಇದೆಯಾ? ಇವ್ರಿಗೂ ಲಂಚ ಇಲ್ಲ, ಯಾರಿಗೂ ಲಂಚ ಇಲ್ಲ. ನೇರವಾಗಿ ನಿಮ್ಮ ಅಕೌಂಟ್ ದುಡ್ಡು ಬರ್ತಾ ಇದೆಯಾ ಇಲ್ಲವಾ? ಬರ್ತಾ ಇದೆ ತಾನೇ? ಯಾರು ಬರ್ತಾ ಇದೆಯಲ್ಲ ಕೈ ಎತ್ತಿ ಹೆಣ್ಮಕ್ಳೆಲ್ಲ? ಹಾ, ಕರೆಕ್ಟ್ ಬರ್ತಾ ಇದೆ. ನಿಮ್ಮ ಹೆಂಗಸ್ರಿಗೂ ಬರ್ತಾ ಇದೆ, ಬಂದಾರ ನಿಮ್ಮ ಹೆಂಗಸರು ಬರ್ತಾ ಇರೋ ನೀವು ಕೈ ಎತ್ತಿ ನೋಡೋಣ. ಎಲ್ಲರಿಗೂ ಬರ್ತಾ ಇದೆ, ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ. ಆಯ್ತು, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ದು ಸೆಂಟ್ರಲ್ ಗೌರ್ಮೆಂಟ್ ಅವರು ದುಡ್ಡು ಕೊಡ, ಅಕ್ಕಿ ಕೊಡಲ್ಲ ಅಂದ್ಬಿಟ್ರು. ಐದ್ ಕೆಜಿ ಕೊಡ್ತಾ ಇದ್ರು, ಐದ್ ಕೆಜಿ ದುಡ್ಡು. ಆ ದುಡ್ಡು ಐದ್ ಕೆಜಿ ನಿಮ್ಮ ಅಕೌಂಟ್ ಬರ್ತಾ ಇದೆಯಾ ಇಲ್ಲ? ಬರ್ತಾ ಇದೆ. ಆಯ್ತು, ತಾಯಂದಿರ್ಗೆ ಉಳಿಸ್ಬೇಕು ದುಡ್ಡು, ಖರ್ಚು ಜಾಸ್ತಿ ಆಗೋಯ್ತು. ಎಲ್ಲ ಬೆಂಗಳೂರಿಗೆ ಹೋಯ್ತಾ ಇದ್ರಿ, ಕೆಲ್ಸಕ್ಕೆ ಹೋಯ್ತಾ ಇದ್ರಿ, ಮಕ್ಳು ಮನೆಗೆ ಹೋಯ್ತಾ ಇದ್ರಿ, ಬೀಗರ ಮನೆಗೆ ಹೋಯ್ತಾ ಇದ್ರಿ, ಚಾಮುಂಡಿ ಬೆಟ್ಟಕ್ಕೆ ಹೋಯ್ತಾ ಇದ್ರಿ, ಧರ್ಮಸ್ಥಳಕ್ಕೆ ಹೋಯ್ತಾ ಇದ್ರಿ, ದೇವ್ರಿಗೆ ಹೋಯ್ತಾ ಇದ್ರಿ, ಎಲ್ಲ ಕಡೆ ಹೋಯ್ತಾ ಇದ್ರಿ. ಫ್ರೀ ಬಸ್ ಮಾಡಿದೀವ ಇಲ್ವಾ? K S R T bus ಅಲ್ಲಿ ಓಡಾಡ್ತಾ ಇದ್ರ ಇಲ್ವಾ? ತಾಯಂದಿರು ಓಡಾಡ್ತಾ ಇದ್ರಿ ತಾನೇವಾ? ಎಲ್ಲ ಫ್ರೀಯಾಗೆ, ಎಲ್ಲರಿಗೂ ಫ್ರೀ. ಏನು ನಾವು ಕೊಟ್ಟ ಮಾತು ಉಳಿಸ್ಕೊಂಡ್ವಾ ಇಲ್ವಾ? ಇಂಥದ್ ಒಂದು ಕೆಲಸ ಯಡಿಯೂರಪ್ಪ, ಕುಮಾರಸ್ವಾಮಿ, ಮಂಜುನಾಥ್, ದೇವೇಗೌಡ, ದೇವೇಗೌಡರು ಎಲ್ಲ ಸೇರಿ, ಜಿ ಟಿ ದೇವೇಗೌಡ, ದೊಡ್ಡ ದೇವೇಗೌಡರು, ಚಿಕ್ಕ ದೇವೇಗೌಡರು ಎಲ್ಲ ಸೇರಿ ಏನ್ ಮಾಡೋರೆ? ಕೊನೆಗೆ ಏನ್ ಕೊಟ್ಟಾರೆ? ಚಂಬು. ಏನ್ ಚಂಬು? ಆ ಈ ಚಂಬು, ಈ ಚಂಬು ಕೊಟ್ಟದಕ್ಕೆ ದೇವೇಗೌಡರು ಮೋದಿ ತೋರಿಸ್ತಾರೆ. ಚಂಬು ಕೊಟ್ಬಿಟ್ಟವನೇ ಡಿ ಕೆ, ಚಂಬು ಕೊಟ್ಬಿಟ್ಟವನೇ ಡಿ ಕೆ ಅಂತ ಏನ್ ನನ್ನ ಮೇಲೆ ಏನ್ ಎಲ್ಲ ಏನ್ ಇಷ್ಟು ದೊಡ್ಡ ಪಟ್ಟಿ ರೈಡ್ ಮಾಡಿ ಕೇಸ್ ಮಾಡಿ ನಮ್ ವಿಜಯದೇವ್ ಮನೆ ರೈಡ್ ಮಾಡ್ಬಿಟ್ರು, ಆ ಕೆಂಪರಾಜನ ಮನೆ ರೈಡ್ ಮಾಡ್ಬಿಟ್ರು, ಆ ಸೂರಿ ಡ್ರೈವರ್ ನಮ್ಮ ಯೂತ್ ಅಲ್ಲ ಆ ರಘು ಅವ್ರ ಮನೆ ರೈಡ್ ಮಾಡ್ಬಿಟ್ಟು ಏನ್ ಹೆಣ್ಮಕ್ಳಿಗೆಲ್ಲ ಹಿಡ್ಕೊಂಡು ಹೊಡೆದಿದ್ದು ಹೊಡೆದಿದ್ದಂತೆ ಕೇಸ್ ಹಾಕ್ಬೇಕು ಅಂತ ಇದ್ದೆ. ಆಮೇಲೆ ಯಾರೋ ಬಂದು ಓಲಿ ಬಿಟ್ಬಿಡು ಆಫೀಸರ್ ಅಂತ ಹೇಳಿದ್ರು. ಆ ಇಂಥ ಕೆಲ್ಸ, ಇಂಥ ನೀಚ್ ಕೆಲ್ಸ ಇವತ್ತು ಇವರೆಲ್ಲ ಸೇರಿ ಮಾಡ್ಕೊಂಡು ಏನ್ ನನ್ನ ಜೈಲ್ಗೆ ಹಾಕಿದ್ರು, ಏನೇನ್ ಮಾತಾಡಿದ್ರು ಜೈಲ್ಗೆ ಹಾಕ್ಬಿಟ್ಟು. ನಿಮ್ಗೆ ಯಾರಿಗಾರು ತೊಂದರೆ ಮಾಡಿದ್ದೀರೇನ್ರಿ? ನಿಮ್ಗೆ ಯಾರಿಗಾರು ಮೋಸ ಮಾಡಿದ್ದೀರೇನ್ರಿ? ಅವ್ನ್ ಮಾತೆತ್ತಿದ್ರೆ ಕಲ್ಲೋಡ್ದೆ ಕಲ್ಲೋಡ್ದೆ ಅಂತ. ನನ್ ಜಮೀನಲ್ಲಿ ನಾನು ಬಂಡೆ ಹೊಡ್ಕೊಂಡು ನಾನು ಊಟ ಮಾಡಿದ್ರೆ ನಿನ್ಗೇನೇ ಕುಮಾರ ಕಷ್ಟ? ಯಾರಿಗಾರು ತಾಲೂಕಿನಲ್ಲಿ ಲಂಚ ಇಸ್ಕೊಂಡಿದ್ದೀರೇನ್ರಿ? ಯಾವ್ದಾದ್ರು ಒಂದು ಅಪಾದನೆ ಇದೆಯೇನ್ರಿ? ಯಾರು ಒಂದು ಕಮಿಷನ್ ಕೊಟ್ಟಿದ್ದೀರೇನಪ್ಪ? ನಲವತ್ತು ವರ್ಷದಿಂದ ಇಲ್ಲಿ ರಾಜಕಾರಣ ಮಾಡ್ತಿರೋ ಒಂದು ಮಾರ್ಕೆಟಿಂಗ್ ಸೊಸೈಟಿ ಡೈರೆಕ್ಟರ್ ಇಂದ ಹಿಡಿದು ಎಂಟು ಬಾರಿ ಈ ಕ್ಷೇತ್ರದ ಮಹಾಜನತೆ ಕನಕಪುರ ತಾಲೂಕವರು ನನ್ನ ವಿಧಾನಸೌಧ ಗಂಟ ಕಳಿಸಿದ್ರಲ್ಲ, ನಾ ದೊಡ್ಡ ಅಧಿಕಾರದಲ್ಲಿದ್ದೀನಿ ಅಂತ ಮೆರಿತಾ ಇದ್ದೀನೇನ್ರಿ? ನಿಮ್ಮ ಸೇವಕನಾಗಿ ಇವತ್ತು ನಾನು ದುಡಿತಾ ಇದ್ದೇನೆ, ನಿಮ್ಮ ಸೇವಕನಾಗಿ ದುಡಿತಾ ಇದ್ದೇನೆ. ಬಂಧುಗಳೇ, ನಿಮ್ಗೆ ಹೇಳೋದಿಷ್ಟೇ, ಉಳೋನ್ಗೆ ಭೂಮಿ ಕೊಟ್ಟವ್ರು ನಾವು, ಸೈಟ್ ಕೊಟ್ಟವ್ರು ನಾವು, ಮನೆ ಕೊಟ್ಟವ್ರು ನಾವು, ಓಲ್ಡ್ ಏಜ್ ಪೆನ್ಷನ್ ಕೊಟ್ಟವ್ರು ನಾವು, ಮಕ್ಕಳ ಬಿಸಿ ಊಟ ಕೊಟ್ಟವ್ರು ನಾವು, ಶ್ರೀ ಶಕ್ತಿ ಸಂಘ ಮಾಡಿದವ್ರು ನಾವು, ರೈತರಿಗೆ ಯಾರಿಗೆ ಐದು ರೂಪಾಯಿ ಹಾಲ್ಗೋಸ್ಕರ ಸಬ್ಸಿಡಿ ಕೊಟ್ಟವ್ರು ನಾವು, ಕೃಷಿ ಭಾಗ್ಯ ಮಾಡಿದವ್ರು ನಾವು, ಕೃಷಿ ಹೊಂಡ ಮಾಡಿದ್ ನಾವು, ಅನ್ನ ಭಾಗ್ಯ ಕೊಟ್ಟವ್ರು ನಾವು, ಎಲ್ಲ ಕೂಡ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಗಂಟ ಕಾರ್ಯಕ್ರಮ ಕೊಟ್ಟವ್ರು ನಾವು. ಆ ಏನ ಹಾ ನೋಡಿ ಆ ಹುಡುಗರುಗಳು, ನಾನು ಪವರ್ ಮಿನಿಸ್ಟರ್ ಆಗಿದ್ದಲ್ಲ, ಈ ಸುರೇಶ್ ಏನ್ ಮಾಡ್ಬಿಟ್ಟ, ಎಲ್ಲ ಕರೆಂಟ್ ಎಲ್ಲ ಟ್ರಾನ್ಸ್ಫಾರ್ಮರ್ ಎಲ್ಲ ಸುಟ್ಟೋಗವ್ರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ನಿಮ್ಗೆ. ನಂಟ್ರು ಈ ಕಡೆ ಮಂಡ್ಯದಲ್ಲವ್ರೆ, ಹಾಸನದಲ್ಲವ್ರೆ, ಬೇರೆ ಕಡೆ ಅವ್ರೆ, ತುಮಕೂರಲ್ಲಿ ಅವ್ರೆ, ನೀವು ಕೇಳ್ಕೊಳ್ಳಿ. ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಒಬ್ಬೊಬ್ಬ ರೈತನಿಗೆ ಒಂದೊಂದು ಟಿ ಸಿ ಕೊಡುವಂತ ಕಾರ್ಯಕ್ರಮ ಯಾರು ಮಾಡಿದ ಅಂತಂದ್ರೆ ಇದು D K Suresh, D K Shivakumar. ಬರೀ ಟ್ರಾನ್ಸ್ಫಾರ್ಮರ್ ಸುಟ್ಟಾಗ ಲಂಚ ಎಷ್ಟು ಕೊಡ್ಬೇಕಾಯ್ತು? ಇಪ್ಪತ್ ಸಾವಿರ ಮೂವತ್ ಸಾವಿರ ಕೊಡ್ಬೇಕಾಯ್ತು. ಈಗ ಯಾರಿಗಾರು ತೊಂದರೆ ಆಗಿದ್ಯಾ? ಕರೆಂಟ್ ಏನಾದ್ರು ಸಮಸ್ಯೆ ಆಗಿದ್ಯಾ? ಕುಮಾರಣ್ಣ ಎರಡು ಬಾರಿ ಚೀಫ್ ಮಿನಿಸ್ಟರ್ ಕೊಟ್ರು, ಪ್ರಧಾನಮಂತ್ರಿ ಮಾಡಿದ್ರು. ನಾನು ಕೂಡ ಅನಿತಕ್ಕ ಗೆಲ್ಲಿ ಅಂತ ಅಂದ್ಬಿಟ್ಟು ಬಿಜೆಪಿ ನಾವು ವಾಪಸ್ ತಗ್ಸದ್ನಲ್ರಿ ಸಿ ಎಂ ಲಿಂಗಪ್ಪನ್ ಮಗನ್ನ. ನಿಜ ತಾನೇ? ನಾನು ನಿನ್ನ ಚೀಫ್ ಮಿನಿಸ್ಟರ್ ಮಾಡ್ಬೇಕು, ಏನೋ ಒಬ್ಬ ಇರ್ಲಿ ರೈತನ ಮಗ ಅಂತ ಹೇಳ್ಕೊತಾ ಇದೀಯ, ಬಿಜೆಪಿ ಬೇಡ ಅಂತ ಮಾಡಿದ್ರೆ ನಾನ್ ನಿನ್ಗ ಮೋಸ ಮಾಡ್ದೆ ಅಂತ ಹೇಳ್ತೀಯಲ್ಲ, ನೀನ್ ಮನೆ ದೇವ್ರು. ಆ ನಿನ್ನ ಬಾಕ್ಲಕ್ಕಾಗ್ದೆ, ನಿನ್ನ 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 ಸರ್ಕಾರದಲ್ಲಿ ಕೆಲಸ ಮಾಡ್ದೆ, ನನ್ನೇ ನೀನು ಮೋಸ ಮಾಡ್ದೆ ಅಂತ ಹೇಳ್ತೀಯಲ್ಲ, ಬೆನ್ನಿಗೆ ಚೂರಿ ಅಂತ ಹೇಳ್ತೀಯಲ್ಲ, ನಿನ್ಗೆ ಈ ಜನ ದೇವ್ರು, ಈ ಮತದಾರ ದೇವ್ರು ಒಳ್ಳೇದ್ ಮಾಡ್ತಾರೇನ್ರಿ? ನಾನೇನಾದ್ರು ಮೋಸ ಮಾಡಿದೇನ್ರಪ್ಪ? ಇವತ್ತು ನೀವು ಉತ್ತರ ಕೊಡ್ಬೇಕು. ಇವತ್ತು ಡಿ ಕೆ ಸುರೇಶ್ ಅವ್ರನ್ನ ಹೋದ ಎಲೆಕ್ಷನ್ ಅಲ್ಲಿ ಒಬ್ರೇ ಎರಡೂವರೆ ಲಕ್ಷದಲ್ಲಿ ನೀವು ಗೆಲ್ಸಿದ್ರಿ. ಅವ್ರು ಎಲ್ಲೇ ಏನೇ ಮಾಡ್ಕೊಳ್ಳಿ, ನಾವು ಮಾಡಿದ ಕೆಲಸ, ನಮ್ಮ ಶಕ್ತಿ ಏನಪ್ಪಾ ಅಂದ್ರೆ ನಾವು ಜನರು ಕೊಟ್ಟಂತ ಸಹಾಯ, ಕೊಟ್ಟಂತ ಕಾರ್ಯಕ್ರಮ, ಅವರ ಬದುಕಿನಲ್ಲಿ ನಾವು ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇವತ್ತು ನಾನು ಕೇಳ್ತಾ ಇದ್ದೀನಿ, ನೀನ್ ಏನ್ ಕೊಟ್ಟೆ ಅಂತ ಕೊನೆಗೆ ಹೇಳ್ತಾ ಇದ್ದೀವಿ, ನೀನ್ ಖಾಲಿ ಚಂಬು ಕೊಟ್ಟು ಕಳಿಸ್ತೆ ಎಲ್ಲರಿಗೂ ಅಂತ. ತುಮ್ಕ ಹೆಣ್ಮಕ್ಳೆಲ್ಲ ಇವತ್ತು ಪಾಪ ಇದನ್ನ ತೆಂಗಿನಕಾಯಿ ಇಟ್ಕೊಂಡು ಆ ಕಳಸ ಕಳಸ ಹೊತ್ಕೊಂಡು ನನಗೆ ಮೆರವಣಿಗೆ ಮಾಡಿದ್ರು. ಎಲ್ಲ ಈ ಬಿಸಿಲಿನಲ್ಲಿ ಬಂದಂತ ಎಲ್ಲ ನನ್ನ ತಾಯಿಂದಿರಿಗೆ ನಿಮ್ಗೊಂದು ಕೋಟಿ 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 ನಮಸ್ಕಾರಗಳು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಂಥ ಅವಕಾಶ ಬಂದಿದೆ, ನಾನು ತಡವಾಗಿ ಬಂದಿದ್ದೇನೆ. ದೇವೇಗೌಡರ ಭಾಷಣಕ್ಕೆ ಎಷ್ಟು ಜನ ಇದ್ರು ನನಗೆ ಗೊತ್ತಿಲ್ಲ. ನನ್ನ ಕಣ್ಣು ಆನಂದ ತುಂಬಿದೆ, ನನಗೆ ಸಂತೋಷ ಆಗಿದೆ. ಕನಿಷ್ಠ ರಾಮನಗರ ಕ್ಷೇತ್ರದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಅಂತರದಿಂದ DK Suresh ಅವರನ್ನ ಗೆಲ್ಲಿಸಬೇಕು, DK Suresh ಅವರನ್ನ ಗೆಲ್ಲಿಸಬೇಕು. ಇವತ್ತು ನಾನು ಕನಕಪುರ ತಾಲೂಕನ್ನ ಯಾವ ರೀತಿ ಮಾಡಿದ್ದೇನೆ, ಇವತ್ತು ಈ ಊರು ಬಿಸಿಲಿನಲ್ಲಿ ಮಧ್ಯಾಹ್ನ ನಾನು ಹೇಳ್ತಾ ಇದ್ದೇನೆ, ಅದಕ್ಕಿನ್ನ ದೊಡ್ಡದಾಗೆ ಈ ಚಾಮುಂಡೇಶ್ವರಿ ಸನ್ನಿಧಿಲಿ ಇವತ್ತು ನಾನು ಆಂಜನೇಯನ ಪೂಜೆ ಮಾಡ್ಕೊಂಡು ಬಂದಿದ್ದೇನೆ. ರಾಮನ ಬಂಟ ಆಂಜನೇಯ, ರಾಮನ ತಂದೆ ದಶರಥ ಮಹಾರಾಜ. ಆದ್ರೆ ರಾಮನ ತಂದೆ ದಶರಥ ಮಹಾರಾಜನ ದೇವಸ್ಥಾನ ಇಲ್ಲ, ಎಲ್ಲೋದ್ರು ರಾಮನ ಬಂಟ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯ ರಾಮನ ಸೇವಕ. ಹಂಗೆ ನಾನು ನಿಮ್ಮ ಸೇವಕನಾಗಿ ಈ ಕನಕಪುರದ ಮಾದರಿಯಲ್ಲ ಇವತ್ತು ಈ ಹಾರೋಹಳ್ಳಿಯನ್ನ ಪ್ರಗತಿ ಮಾಡುವಂತ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಿ ಇವತ್ತು ಪ್ರತಿಜ್ಞೆಯನ್ನ ನಾನು ನಿಮ್ ಮುಂದೆ ನಾನೆಲ್ಲ ಮಾಡ್ತಾ ಇದ್ದೇನೆ, ಪ್ರತಿಜ್ಞೆ ಮಾಡ್ತಾ ಇದ್ದೇನೆ. ನಿಮ್ಮನ್ನ ಬಿಟ್ಟು ಹೋಗುದಿಲ್ಲ, ಹೊರಗಡೆ ಹೋಗುದಿಲ್ಲ, ನಿಮ್ಮನ್ನ ಮೋಸ ಮಾಡುದಿಲ್ಲ. ನಾನು ಬದುಕಿದ್ದು ಕನಕಪುರ ತಾಲೂಕಲ್ಲಿ, ಸತ್ರು ಕನಕಪುರ ತಾಲೂಕಲ್ಲಿ ನಾನು ಹೆಣ ಕೂಡ ದೊಡ್ಡಹಳ್ಳಿಗೆ ಹೋಗ್ತದೆ. ಏನೋ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ದಯವಿಟ್ಟು ನೀವೆಲ್ಲ ಸೇರಿ ಇಷ್ಟು ಹುರಿ ಬಿಸಿಲಿನಲ್ಲಿ ನಿಂತ್ಕೊಂಡು ನನಗೆ ಕೇಳ್ತೀರಿ. ಮನುಷ್ಯನಿಗೆ ನಂಬಿಕೆ ಬಹಳ ಮುಖ್ಯ. ಈ ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ನಾನು ಈಗೂ ಕೂಡ ಜನತಾದಳದ ಬಿಜೆಪಿ ಕಾರ್ಯಕರ್ತರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ಟೈಮ್ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ನನ್ನ ಲೋಕಲ್ ಕಾರ್ಯಕರ್ತರಿಗೂ ನಿಮ್ಗೂ ಸಾವಿರ ಭಿನ್ನಾಭಿಪ್ರಾಯ ಇರ್ಬೋದು. ನನ್ನ ಮಕ ನೋಡಿ, ಯಾವ್ದಾವ್ದೋ ಊರವನ್ಗೆ ನೀ ಯಾರ್ಯಾರು ಅಧಿಕಾರ ಕೊಟ್ರೆ ನಿಮ್ಮನ್ನ ಮಗನ್ ಕೊಡಿ. ನೀವೇನು ಭಾವನೆ ಇಟ್ಕೊಂಡು ನನ್ನ ಅಭ್ಯರ್ಥಿನ ನೀವು ಗೆಲ್ಸಿದ್ರೆ ನಾನು ಒಂದು ಮುಖ್ಯಮಂತ್ರಿ ಆಗ್ತೀರಿ ಅಂತ ಹೇಳಿ ನನ್ನ ಮೇಲೆ ನಂಬಿಕೆ ಇಟ್ರಿ, ಆ ನಂಬಿಕೆ ಮೋಸ ಆಗುದಿಲ್ಲ, ಆ ಮೋಸ ಆಗುದಿಲ್ಲ. ನಿಮ್ ಸೇವೆ ಮಾಡ್ತೀನಿ, ಈ ಸೇವೆ ಮಾಡ್ತೀನಿ. ನಾನು ನಿಮ್ಮ ಮಗ, ನನಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ನೀತಿ ನಿಮ್ಮ ಊರಿನ ಮಗ. ನಾನು ಇವತ್ತು ಉರಿ ಬಿಸಿಲಿನಲ್ಲಿ ಚಾಮುಂಡಿಯ ಸನ್ನಿಧಿಯಲ್ಲಿ, ಆಂಜನೇಯ ಸನ್ನಿಧಿಯಲ್ಲಿ ಇವತ್ತು ನಾನು ನಿಮ್ಮನ್ನೆಲ್ಲ ಕೈ ಮುಗಿದು ನಿಮ್ಮ ಕಾಲುಗಳಿಗೆ ನಿಮ್ಮ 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 ಸಾಕ್ಷಾಂಗ ನಮಸ್ಕಾರಗಳನ್ನು ಮಾಡಿ ನೀವೆಲ್ಲ ಡಿ ಕೆ ಸುರೇಶ್ಗೆ, DK Suresh ಒಬ್ಬ ಉತ್ತಮವಾದಂತಹ ಸೇವಕ ತಾನೇ, ಪ್ರಾಮಾಣಿಕವಾದಂತ ಎಂ ಪಿ ತಾನೇ, ನೀವು ಅವನಿಗೆ ಸಹಾಯ ಮಾಡಬೇಕು, ಕೈ ಹಿಡಿಬೇಕು. ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಗೆ ನಿಮ್ಮ ಹಸ್ತ ಎರಡು ಇನ್ನೂರು ಯೂನಿಟ್ ಉಚಿತ, ಎರಡ್ ಸಾವಿರ ಖಚಿತ, ಎರಡನೇ ನಂಬರ್ ಗೆಲುವು ನಿಶ್ಚಿತ. ಯಾರ ಕೈಯಲ್ಲಿ?
ಯಾರ ಕೈಯೇ? ನಿಮ್ ಕೈಯೇ. ಈ ಕೈಯಲ್ಲಿ ಅದು ತಕ್ಷಣ ಕೊಯ್ ಅನ್ಬಿಟ್ಟು Dr manjunath ಹೋಗಿ ಮೋದಿ ಮೇಲೆ ಬಿದೋಗ್ಬೇಕು. ದೇವೇಗೌಡರು ಸಾಕಪ್ಪ ಸಾಕು ಈ ಹಾರೋಹಳ್ಳಿ ಮರವಾಡಿ ಸವಾಸ ಅಂತ ಹೇಳ್ಬೇಕು. ಮಾಡ್ತಿರ್ತಾನೆ? ಕೈ ಎತ್ತಿ ನೋಡೋಣ, ತಾಯಿಂದಿರ ಕೈ ಎತ್ತಿ ನೋಡೋಣ. ಆ ಈ ಕಡೆ ಏ ಸರಿಯಾಗಿ ವಿಡಿಯೋ ಇದಪ್ಪ, ಏ ವಿಡಿಯೋ ಇದಪ್ಪ, ಇದನ್ನೆಲ್ಲ ಲೆಕ್ಕಕ್ಕೆ ಇಟ್ಕೋಬೇಕು ನಾನು. ಹಾ ಆಯ್ತು. ಏ ನೀನೇನ್ ಕೈ ಎತ್ತಲ್ಲ ನೀನು, ಇವನೇನಾದ್ರು ಮೋಸ ಗೀಸ ಮಾಡ್ಬಿಟ್ಟಾನು ಅಂತ. ಹಾ ಆಗ್ಬೋದಾ? ಬಹಳ ಸಂತೋಷ. ನಿಮ್ಮೆಲ್ಲರಿಗೂ ನಮಸ್ಕಾರ. ನನ್ನ ನಮಸ್ಕಾರಗಳೆಲ್ಲ ನಿಮ್ಮ ಮನೇಲಿ ತಿಳಿಸಿ. ಆಮೇಲೆ ಪಕ್ಕದ ಈಗ ದಳಕ್ ಓಟ್ ಹಾಕ್ದವ್ರು, ಬಿಜೆಪಿ ಓಟ್ ಹಾಕ್ದವ್ರು ಅವರೆಲ್ಲ ಏಳು ಸಾವಿರ ಇಸ್ಕೊಂಡವ್ರು, ಅವ್ರಿಗೂ ಕೇಳ್ಬೇಕು, ನೀವು ಮೋಸ ಮಾಡ್ಬೇಡಿ, DK Shivakumar ಮೋಸ ಮಾಡ್ಬೇಡಿ, ನಿಮ್ಗೆಲ್ಲ ಕರೆಂಟು ಉಚಿತವಾಗಿ ಕರೆಂಟು, ಅಕ್ಕಿ ಎರಡ್ ಸಾವಿರ ಬರ್ತಾ ಇದೆ ಅಂತ ನನ್ನ ಪರವಾಗಿ ಅವ್ರಿಗೆಲ್ಲ ಹೇಳ್ಬೇಕು. ಮೊನ್ನೆ ನಾನು ಟಿವಿ ನೋಡಿದೆ, ಅದ್ಯಾವ್ದೋ ಹೆಣ್ಮಕ್ಳು ಬಸ್ಸಲ್ಲಿ ಹೋಯ್ತಾ ಇದ್ರು, ಟಿವಿ ಕೇಳ್ತಾ ಇದ್ರು, ಏನ್ರಪ್ಪ ಯಾರ್ಗ್ ಹಾಕ್ತೀರ, ನಾವು ಕಾಂಗ್ರೆಸ್ ನಾವು ಕಾಂಗ್ರೆಸ್ ಅಂತ. ಅವಳು ಯಾರೋ ಒಬ್ಳು ಹೆಣ್ಮಗಳು, ಇಲ್ಲ ನನ್ನ ಮೋದಿ ಅಂತ ಅಂದ್ರು, ಕೆಳಗಿಳಿ ಅಂತ ಹೆಂಗಸ ಇಳಿಸ್ತಾ ಇದ್ರು, ನೀನ್ ಮೊದ್ಲು ಕೆಳಗಿಳಿ ಅಂತ ಇಳಿಸ್ತಾ ಇದ್ರು. ಅಷ್ಟು ಛಲ ನನ್ನ ತಾಯಿಂದಿರು ಬಂದಿದೆ. ನಿಮ್ಗೆಲ್ಲ ನಮಸ್ಕಾರ ಕಣ್ರವ್ವ, ನಿಮ್ಗೆಲ್ಲ ನಮಸ್ಕಾರ.